ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಏನ್ ಹೇಳಕ್ ನೀನ್ ನೋಡ್ತಿ ಬರಲಾಗೈತಲ್ಲ.
ಬಾ, ತಳಗ್ ನೆಲ ಐತ್, ನೀರು ಕುಡಿದ್ ಬಿಡು ಬಾ. ಹಾ ಸ್ಟೂಡೆಂಟ್, ಈ ಮಹಾಭಾರತವನ್ನ ಯಾರು ಬರ್ದಾರ?
ಈ ವಾರ ಸಾಲಿ ಕಲಿದ್ ಬ್ಯಾಡ ಬಾ ದೋಸ್ತನು.
ಏ ಯಾಕ್ರೋ, ಬರ್ರಿ ಬರ್ರಿ.
ಮತ್ ನಾ ಬರ್ತೀನಿ, ಏನ ಬರ್ತೀನಿ, ಮತ್ ಏನ ಯಾರು ಬರ್ತಾರ ಅಂತ ಕೇಳ್ತೀಯಲ್ಲ ಸರ್.
ಏನ್ ಪಾಲ್ತು ಸರ್ ಲೇವಾ?
ದೋಸ್ತ, ನೀ CSK RCB?
CSK.
CSK ಮಗನ.
ಏನಾತು ಹಂಗ?
ಹಾ, ಇವೇನ CSK fan ಅದಾನಂತ್ಲೇ.
ಸತ್ತಾನು ಇಲ್ಲ?
ಪೂರ್ತಿ ಸತ್ತಾನ. ಬಾಬಾ ಒಯ್ಯುನ್ ಬಾ ಮಗನ. ನಮ್ CSK ಅಂತ ನಮ್ದು ಏನಿದ್ರು RCB, ಜೈ RCB.
ನಾ ಬೆಕ್ಕ ಯಾಕೆ ಬಾಲ ಅಲ್ಗಾಡ್ಸತಿ?
ಆ ಬಾಲ ಬೆಕ್ಕಿಂದ, ನಿಮ್ಮ ಅಪ್ಪಂದಲ್ಲ ಗೋಷ್ಠಿಗೆ.
ಮಾಡಿದ್ರೆ ಹುಲಿ ಹುಲಿ ಶ್ರೇಯ ಮಾಡ್ಬೇಕು.
ಮತ್ ನಾ ಹಂದಿನ ಮಾಡಿನಲ್ಲಿ.
ಕಟ್ಟಪ್ಪ.
ಹೋಗತ್ತುಣ್ಯಪ್ಪ. ಏನ್ಲಪ್ಪ ದವಾಖಾನಿಗೆ ಹೋಗಿದ್ದಂತಲ್ಲ?
ಹೋಗಿದ್ನಿ.
ಏನಾಗಿತ್ ಮತ್ತ?
ಎಲ್ಲ ಎಲ್ಲ ಮುರ್ದಾವ.
ಇನ್ನ ಪಾಡಲ್ಲಿ ಅಕ್ಷರ ಒಳಗರ ಮುರ್ದಾವಣ, ಎಲ್ಲಿ ಕರೆ ಕರೆನ ಮುರ್ದಾವಣ ಮಾಡಿದ್ದೆ. ನಾಳೆ ರಾಜ್ಯಾದ್ಯಂತ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಿಸಲಾಗಿದೆ.
ಯಾಕೋ ಅಣ್ಣ?
ಆ ನಾಳೆ ಸಂಡೇ ಐತಿ. ರೂಲ್ ನಂಬರ್ 1, ಜೀವನದೊಳಗೆ ಚೂತ್ಯ ಮಾಡೋರು ಬಾಳ ಮಂದಿ ಇರ್ತಾರ. ರೂಲ್ ನಂಬರ್ 2,
ಆ ಜೊತೆ ಇವನೇ ಆಗಿರ್ತಾನ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಅಜ್ಜ, ನಿನಗ ಮನಿ ಒಳಗ ಕುಂತ ರೊಕ್ಕ ಮಾಡುವಂತ ಒಂದ್ ಐಡಿಯಾ ಹೇಳ್ಕೊಡ್ಲೇನ?
ಹೇಳ್ಕೊಡ.
ನೀ ಸುಮ್ ಮನಿನ ಮಾರ್ಬಿಡ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?